ಬಟ್ಟೆ ತಂದಿಲ್ಲ, ಒಂದ್ ಎರಡು ಮೂರು ಇಂಥವು ಕರ್ಕೊಂಬರ್ಬೇಕಾದ್ರೆ ಇಟ್ಕೊಂಬರ್ಬೇಕು. ನಮಸ್ಕಾರ ನಮ್ಮ ಕರುನಾಡಿನ ಕರುಣಾಮಯಿಗಳೇ, ಇಂದು ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಈ ಒಬ್ಬ ವ್ಯಕ್ತಿಯನ್ನ ಯಾರೋ ಬಿಟ್ಟು ಹೋಗಿದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ಆತ್ಮೀಯರು ಮಕಂದಾರ್ ಸೇವಾ ಸಮಿತಿಯ ಸಂಸ್ಥಾಪಕರಾಗಿರುವಂಥ Usman Pasha ಅಣ್ಣನವರು ನನಗೆ ಮಾಹಿತಿ ಕೊಟ್ಟರು. ಅದೇ ರೀತಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ತಾಲೂಕಾ ಆರೋಗ್ಯಾಧಿಕಾರಿಗಳು ಮತ್ತು ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳು ಕೂಡ ಬಹಳ ಉತ್ತಮ ರೀತಿಯಿಂದ ಸಹಕಾರ ನೀಡಿದರು.
ರಾತ್ರಿ ಅಲ್ಲ, ಹನ್ನೆರಡುವರೆ ಮಧ್ಯಾಹ್ನ.
ಆದರೆ ಮಾನವೀಯತೆ ದೃಷ್ಟಿಯಿಂದ ಈತನಿಗೆ ನಾವು ಇವತ್ತು ಕಾರುಣ್ಯಾಶ್ರಮ ಹಾಗೂ ಮಕಂದಾರ್ ಸೇವಾ ಸಮಿತಿಯ ವತಿಯಿಂದ ಚಿಕಿತ್ಸೆ ಕೊಡಿಸ್ತಾ ಇದ್ವಿ. ಹಣೆ ಬರಕ್ಕೆ ಹೊಣೆಯಾರು ಎನ್ನುವ ವಿಧಿಯಾಟದಲ್ಲಿ, ಆ ಭಗವಂತನ ವಿಧಿಯಾಟದಲ್ಲಿ ಈ ರೀತಿಯೂ ಕೂಡ ಮಾನವ ಜೀವಿಗಳು ಕಷ್ಟಪಡ್ತಿರೋದನ್ನು ತಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಬರೀ ನಾವೆಲ್ಲ ಮಾನವರು, ಮಾನವೀಯತೆಯನ್ನು ಮರೆಯುವಂಥ ಮಟ್ಟಕ್ಕೆ ನಮ್ಮ ಹೆತ್ತವರನ್ನ ಇಂಥ ಆಸ್ಪತ್ರೆಗಳಲ್ಲಿ ಬಿಟ್ಟು ಹೋಗುವಂಥದ್ದು, ಅಣ್ಣ ತಮ್ಮರನ್ನ ಇಂಥ ಆಸ್ಪತ್ರೆಗಳಲ್ಲಿ ಬಿಟ್ಟು ಹೋಗುವಂಥದ್ದನ್ನು ಮಾಡ್ತಾ ಇದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಮಾನವೀಯತೆಗೆ ಒಂದು ಧಕ್ಕೆ ತರುವಂಥ ಒಂದು ಅಗೌರವದ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಮ- ಉಸ್ಮಾನ ಮಕಂದರ್ ಶಾ ಅವರು ಸುಮಾರು ವರ್ಷಗಳಿಂದ ಇಂಥ ಮನೆ ಇಲ್ಲದ ಜೀವಿಗಳನ್ನು ರಕ್ಷಣೆ ಮಾಡೋದ್ರ ಮೂಲಕ ನಮ್ಮ ಕಾರುಣ್ಯಾಶ್ರಮದಲ್ಲಿ ಆಶ್ರಯ ಕೊಡುತ್ತಾರೆ. ಆದರೆ ಈಗ ಈಗಲೂ ಕೂಡ ನಾವು ಆಶ್ರಮ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಆದರೆ ಇದನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರು ಏರುಪೇರು ಇರೋ ಸಲುವಾಗಿ ಇಲ್ಲಿ ಚಿಕಿತ್ಸೆ ಕೊಡಿಸಿ ನಂತರ ಈತನನ್ನು ಕರ್ಕೊಂಡೋಗಿ ಆಶ್ರಯ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭ ಹೇಳ್ತಾ, ಮಾ ದಯಮಾಡಿ ನಾಡಿನ ಆ, ಕರುಣಾಮಯಿಗಳಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ನೀವೇನಾದರೂ ನಿಮ್ಮ ಸಂಬಂಧಿಕರನ್ನ, ನಿಮ್ಮ ತಂದೆ ತಾಯಿಗಳನ್ನ, ನಿಮ್ಮ ಅಣ್ಣ ತಮ್ಮಂದಿರನ್ನ ಈ ರೀತಿ ಬಿಟ್ಟು ಹೋದರೆ ಮುಂದೆ ಈ ಈತನಕ್ಕಿನ ಹೀನಾಯ ಸ್ಥಿತಿಯನ್ನು ತಾವೆಲ್ಲ ಅನುಭವಿಸ್ಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಬರೀ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಮಠಮಾನ್ಯಗಳಿಗೆಲ್ಲ ಹೋಗ್ತೀರಿ.
ಕರ್ಸ್ಬೇಕಪ್ಪ ಯಾರನ್ನಾರ ಯಾರು ಬಂದಿಲ್ಲ.
ಮಾನವೀಯತೆ ಇಲ್ಲದ ನಿಮ್ಮ ಆ, ಭಕ್ತಿ ಯಾರಿಗೆ ಆ, ಎನ್ನುವುದನ್ನ ಪ್ರಶ್ನಾರ್ಥಕ ಇವತ್ತು ಉಳಿದಿರುವಂತಹದ್ದು.
ದೇವಸ್ಥಾನ.
ನಾಗರಿಕರೇ, ತಾವೆಲ್ಲ ಈ ಕಾರುಣ್ಯ ಜೋಳಿಗೆಗೆ ಸಹಾಯ ಮಾಡ್ತಾ ಇದ್ದೀರಿ. ಈ ಕಾರುಣ್ಯ ಜೋಳಿಗೆ ಅನಾಥರ ಬಾಳಿಗಾಗಿ ಸಿಂಧನೂರಿನಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಈತನ ಪರಿಚಯವೂ ಕೂಡ ನಮಗಿಲ್ಲ, ಈತ ಯಾರಂತೂ ಇನ್ನೂ ಗೊತ್ತಾಗಿಲ್ಲ. ನಾವು ಈಗಾಗಲೇ ಈತನ ಭಾವಚಿತ್ರವನ್ನು ತಗೊಂಡು ಸಾಮಾಜಿಕ ಜಾಲತಾಣದಲ್ಲಿ ಈತನ ಜಾ ಒಂದು ಭಾವಚಿತ್ರವನ್ನು ಅಳವಡಿಸ್ತೀವಿ. ಇವರ ಸಂಬಂಧಿಕರು ಯಾರಾದರೂ ಇದ್ದರೆ ನಾವು ಕಾನೂನಾತ್ಮಕವಾಗಿ ಅವರ ಮೇಲೆ ಒಂದು ಕ್ರಮವನ್ನು ಕೈಗೊಳ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಇಲ್ಲಿ ಸ್ಥಳೀಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೂ ಸಹಿತ ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಅದೇ ರೀತಿ ಇಲ್ಲಿರುವಂಥ ಮುಖ್ಯ ವೈದ್ಯಾಧಿಕಾರಿಗಳಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಈ ಇಂಥ ಒಂದು ಆ, ಇಂಥ ಒಂದು ನೆಲೆ ಇಲ್ಲದ ಜೀವಿಗಳಿಗೆ ನೆಲೆ ಕಲ್ಪಿಸುವ ಉದ್ದೇಶವನ್ನು ಕಾರುಣ್ಯಾಶ್ರಮ ಹೊಂದಿದೆ. ಆದರೆ ಇವತ್ತು ಈತನಿಗೆ ಸಂಬಂಧಿಕರು ಇದ್ದಾರೆ ಅನ್ನೋ ಒಂದು ಅನುಮಾನವೂ ಕೂಡ ಇದೆ. ನಾವು ಯಾರು ಇಲ್ಲ ಅಂದಾಗ ಮಾತ್ರ ಈತನಿಗೆ ಸಂಪೂರ್ಣವಾದಂಥ ಒಂದು ಆ, ಈತನ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ತಾವೆಲ್ಲರೂ ಕೂಡ ಇಂಥ ಒಂದು ಸ್ಥಿತಿಗೆ ತಾವ್ಯಾರು ಬರಬಾರ್ದು. ಯಾವತ್ತೂ ಕೂಡ ನಿಮ್ಮ ಸಂಬಂಧಿಕರು, ನಿಮ್ಮ ರಕ್ತ ಸಂಬಂಧಿಕರು, ನಿಮ್ಮ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳನ್ನು ಈ ರೀತಿಯ ಸ್ಥಿತಿಗೆ ನೀವು ತರಬಾರ್ದು ಅನ್ನೋ ಒಂದು ವಿನಂತಿಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.